ಸೊ ಮೊದಲನೇ ಸತಿಗೆ ಹೋದ ಎಷ್ಟೊಂದು ಜನ ನಮ್ಮವ್ರು ಬರ್ತಾಯಿದ್ರು, ಹೋಗ್ತಾಯಿದ್ರು, ಅದು ಇದು ಮಾತಾಡ್ಕೊಳ್ಳೋರು, ಏನೇನೋ ರೋಡಲ್ಲಿ ಓಡಾಡೋಂಗಿಲ್ಲ, ರೇಗ್ಸೋರು, ಟೊಮೊಟೊದಲ್ಲಿ ಹೊಡಿಯೋರು, ಏ ಕೋಜ, ಏ ಚಕ್ಕ, ಏ ಮಾಮ ಎಂಬತ್ತು ಈ ಥರ ಹೆಸ್ರುಗಳಿಂದ ನಮ್ಮನ್ನು ಅವ್ರು ಕರೆದಾಗ ನಾವು ಎಷ್ಟು ಮಾನಸಿಕವಾಗಿ ಕುಗ್ಗುತ್ತಿದ್ವಿ. ರೋಡಿಗೆ ಬಂದು ಭಿಕ್ಷಾಟನೆ ಆಗಿರ್ಬೋದು, ವೇಷವೃತ್ತಿಗಳಾಗಿ ಯಾರೂ ಮಾಡ್ತಾ ಇರಲಿಲ್ಲ. ಸೊ ಮೇನ್ ಫೋಕಸ್ ಫ್ಯಾಮಿಲಿಯಿಂದನೇ ನಮ್ಗೆ ಹರಾಸ್ಮೆಂಟ್ ಆಗುತ್ತೆ. ಈ ಥರ ಉಟ್ಬಿಟ್ಟಿದ್ಯಾ ನೀನು, ನಮ್ಮ ಮಾನ ಮರ್ಯಾದೆ ಹೊಂಟೋಯ್ತು, ಸೊ ನೀನು ಮನೇಲಿ ಇರಬೇಡ, ಹೋಗ್ಬಿಡು ಅಂತೇಳಿ ಮನೆಯಿಂದ ಹೊರಗಡೆ ಹಾಕ್ತಾರೆ. ಮನೆಯಿಂದ ಹೊರಗಡೆ ಹಾಕಿದಾಗ ನೆಕ್ಸ್ಟ್ ಅದ್ರ ಜೀವನ ಏನು? ನಾವೇನೋ ನಮ್ಮವ್ರಂತಾರೆ ನಮಗೆ ಅಷ್ಟು ದುಡ್ಡು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ. ಒಬ್ರ ಹತ್ರ ನಾವು ಹಿಂಗೆ ಕೈ ಹೊಡ್ದು ಹಿಂಗೆ ಕೈ ಹೊಡೆದಾಗ ಆ ಕ ಆ ಬೇಡೋದಿದೆಯಲ್ಲ ಅದು, ಅದಕ್ಕಿಂತ ನೋವು ಇನ್ಯಾವುದೂ ಇಲ್ಲ. ಅಥವಾ ನಾವೇನೋ ದೇವ್ರನ್ನ ಕೇಳ್ಕೊಂಡಿರ್ತೀವ, ಭಗವಂತ ನಮ್ಮನ್ನು ನಮ್ಮಮ್ಮನ ಹೊಟ್ಟೆಲಿ ಹಿಂಗೆ ಹುಟ್ಸಪ್ಪ ಅಂತ. ಇಲ್ಲ. ಹಾಗಿದ್ದಾಗ ನಮ್ಮನ್ನು ಯಾಕೆ ಒಪ್ಕೊಳ್ಳಲ್ಲ? ಹಾಗಿದ್ದಾಗಲೇ ಪ್ರತಿಯೊಂದು ಒಬ್ರಿಗೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ. ಬಟ್ ಈಗಿನವ್ರು ಆ ಥರ ಕಷ್ಟಪಟ್ಟು ಇಲ್ಲ, ಅವ್ರು ಪಡೋದು ಇಲ್ಲ ಬಿಡಿ. ಈಗ ಕೆಲವರು ಫ್ಯಾಮಿಲಿಗಳಲ್ಲೇ ಅಕ್ಸೆಪ್ಟ್ ಮಾಡ್ತಾರೆ, ಕೆಲವು ಫ್ಯಾಮಿಲಿಗಳಲ್ಲೇ ಸರ್ಜರೀಸ್ಗಳನ್ನ ಮಾಡಿಸ್ತಾರೆ ಮಕ್ಕಳಿಗೆ. ಬೇರೆ ಹೋಗ್ಬಾರ್ದು, ಅವರು ಸೊಸೈಟಿಗೆ ಹೋಗಿ ಆ ಥರ ಇದು ಮಾಡಬಾರ್ದು, ನಾವು ನಮ್ಮ ಮಕ್ಕಳನ್ನ ಅರ್ಥ ಮಾಡಿಕೊಂಡು ನಾವೇ ಇದು ಮಾಡ್ಸೋಣ ಅಂತೇಳಿ ಎಷ್ಟೋ ಫ್ಯಾಮಿಲಿಗಳು ಇವತ್ತು ಮುಂದೆ ಬಂದಿದ್ದಾರೆ. ಈ ಕೇಳುವಂಥ ಕ್ವಶನ್ಸ್ ಆಗಿರ್ಬೋದು, ಎಚ್ ಐ ವಿ ಹೇಗೆ ಬರುತ್ತೆ, ಸೊ ಕಮ್ಯುನಿಟಿ ಅಂದರೆ ಏನು, ಯಾವ ರೀತಿ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾರೆ, ಏನೋ ಎಲ್ಲ ಕ್ವಶನ್ಸ್ ಕೇಳಿದ್ರೆ ರೇಡಿಯೋದಲ್ಲಿ ನಮ್ಮ ಕಾರ್ಯಕ್ರಮಗಳು ಹೋಗುತ್ತೆ ಅನ್ನೋದು ಎಲ್ಲೋ ಒಂದು ಕಡೆ ನನಗೆ ತುಂಬ ಆಶ್ಚರ್ಯ ಅನ್ನಿಸ್ತು. ಸೊ ನಮ್ಮದು ಫಿಗರ್ ಅಂತೂ ಕಾಣಲ್ಲ, ಬಟ್ ವಾಯ್ಸಲ್ಲೇ ನಾವು ಎಲ್ಲ ಆಡಿಯನ್ಸ್ಗಳನ್ನ ಕೂಡ ಹಿಡಿದಿಟ್ಕೋಬೇಕು. ಮನೆ ಬಿಟ್ಟು ಹೊರಗಡೆ ಹೇಗೆ ಬರ್ತಾರೆ, ಯಾವ ಕಾರಣಕ್ಕೆ ಬರ್ತಾರೆ, ಯಾಕೆಂದರೆ ಮನೆಗಳಲ್ಲಿ ಎಕ್ಸೆಪ್ಟೆನ್ಸ್ ಮಾಡಲ್ಲ. ಸೊ ಯಾಕೆ ಹುಟ್ಟುತ್ತಾ ಗಂಡಾಗಿ ಹುಟ್ಟಿ ಬೆಳೀತಾ ಬೆಳೀತಾ ನಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆಗಳು, ಫೀಲಿಂಗ್ಸ್ಗಳನ್ನ ಯಾರ ಕ ಹತ್ರನೂ ಕೂಡ ಹೇಳ್ಕೊಳಕ್ಕಾಗಲ್ಲ.
ನಮಸ್ಕಾರ ವೀಕ್ಷಕರೇ, ವೈಫೈ ಟಿವಿಗೆ ಸ್ವಾಗತ. ನಾನು ಋತ್ವಿ ಬಸವರಾಜು. ಇವತ್ತಿನ ಒಂದು ಸ್ಪೆಷಲ್ ಇಂಟರ್ವ್ಯೂ ಅಲ್ಲಿ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಅವ್ರು ಯಾರಪ್ಪ ಅಂತ ಅಂದ್ರೆ ಆರ್ ಜೆ ಪ್ರಿಯಾಂಕಾ ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
Thank you.
ಹೇಗಿದ್ದೀರಾ ಮೊದಲೇದಾಗಿ ಕೇಳಬೇಕು ಅಂದ್ರೆ?
ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ, thank you. ಹೇಗೆ ನಡೀತಿದೆ ನಿಮ್ಮ ಲೈಫು?
ಲೈಫ್ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಿದೆ ಅಂತ ಅಂದ್ಕೊಂಡ್ರೆ ಚೆನ್ನಾಗಿ ನಡೆಯುತ್ತೆ, ಚೆನ್ನಾಗಿ ನಡೆಯಲ್ಲ ಅಂತ ಅಂದ್ಕೊಂಡ್ರೆ ಯಾವುದೂ ಚೆನ್ನಾಗಿ ನಡೆಯಲ್ಲ.
ಓ ಸೊ ನೈಸ್. ಓಕೆ, ಸೊ ಇವಾಗ ಎಲ್ಲರೂ ಸಾಧಾರಣವಾಗಿ ಆರ್ ಜೆ ಪ್ರಿಯಾಂಕಾ ಮೇಡಮ್ದು ಒಂದು ಇಂಟರ್ವ್ಯೂನ ನೋಡಿರ್ತೀವಿ, ನಾನು ನೋಡಿದ್ದೀನಿ. ನಿಮ್ಮ ಬಾಲ್ಯದ್ದಾಗಿರಬಹುದು ಅಥವಾ ನೀವು ಹೇಗೆ ಬಂದ್ರಿ, ಪ್ರತಿಯೊಂದು ಎಲ್ಲರೂ ನೋಡಿರ್ತಾರೆ. ಅದನ್ನ ಹೊರತುಪಡಿಸಿ ಇವತ್ತು ನೀವು ಏನಾದರೂ ಒಂದು ನಮ್ಮ ಆಡಿಯನ್ಸ್ಗೆ ಸ್ಪೆಷಲ್ ಆಗಿ ನೀವೊಂದು ಇನ್ಫಾರ್ಮೇಷನ್ ಆಗಿರ್ಬೋದು ಅಥವಾ ಏನಾದರೂ ಒಂದು ತಿಳ್ಕೊಳ್ಳೋ ಅಂಥದ್ದು ನಮ್ಮ ಚಾನಲ್ ಮೂಲಕ ನೀವು ತಿಳಿಸ್ಕೊಡ್ಬೇಕು. ಸೊ ಇವಾಗ ಮೊದಲೇದಾಗಿ ಏನಪ್ಪಾ ಅಂತ ಅಂದರೆ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಈ ಪ್ರಿಯಾಂಕಾ ಅವರು ಅಂದರೆ ರಾಜು ಇಂದ ಪ್ರಿಯಾಂಕಾ ಆದರು, ಬಟ್ ಪ್ರಿಯಾಂಕಾ ಇಂದ ಆರ್ ಜೆ ಪ್ರಿಯಾಂಕಾ ಆಗಿದ್ದು ಹೇಗೆ?
ಸೊ ಅದಂತೂ ತುಂಬ ಪ್ರೋಸೆಸ್ ಅಂತಲೇ ಹೇಳ್ಬೋದು. <clears throat> ಏಕೆಂದರೆ ನಾನು ರೇಡಿಯೋ ಜಾಕಿ ಆಗ್ತೀನಿ ಅಂತ ನಾನು ಅಂದ್ಕೊಂಡೂ ಇರಲಿಲ್ಲ, ನಾನು ಆಸೆ ಪಟ್ಟೂ ಇರಲಿಲ್ಲ. ಸೊ ಹೀಗೆ ನನ್ನ ಸಮುದಾಯದಲ್ಲಿ ನಾನು ನನ್ನ ಸಮುದಾಯದ ವೃತ್ತಿನ ನಾನು ಮಾಡ್ತಾಯಿದ್ದಾಗ ಸೊ ನನಗೆ ಎಲ್ಲೋ ಒಂದು ಕಡೆ ಏನು ಅನ್ನಿಸ್ತು ಅಂತಂದರೆ, ಇವಾಗ ಸಾಮಾನ್ಯವಾಗಿ ಟ್ರಾನ್ಸ್ಜೆಂಡರ್ಸ್ ಅಂದ ಕೂಡಲೇ ಎಲ್ಲರಿಗೂ ಮೈಂಡ್ ಸೆಟ್ಗೆ ಏನು ಬರುತ್ತೆ, ಸೊ ಅವ್ರಿಗೇನು ಮಾಡೋಕ್ಕೆ ಕೆಲಸ ಇರಲ್ಲಪ್ಪ, ಒಂದು ಬೆಗ್ ಬೆಗ್ಗಿಂಗ್ ಮಾಡಬೇಕು ಅಥವಾ ವೇಷವಾಟಿಕೆ ಮಾಡಬೇಕು ಅನ್ನೋ ಒಂದು ಥಾಟಲ್ಲಿರುತ್ತೆ. ಸೊ ಅದಷ್ಟೇನಾ ನಮ್ಮ ಜೀವನ, ಅದನ್ನು ಹೊರತುಪಡಿಸಿನೂ ಕೂಡ ನಾವು ಲೈಫ್ ಲೀಡ್ ಮಾಡ್ಬೋದಲ್ವಾ ಅನ್ನೋದೆಲ್ಲೋ ಒಂದು ಕಡೆ ನನಗೆ ಆಸೆ ಇತ್ತು. ಈ ಸಮಾಜದಲ್ಲಿ ನಮ್ಮನ್ನು ನೋಡುವಂಥ ದೃಷ್ಟಿಕೋನ ಆಗಿರ್ಬೋದು, ನಮ್ಮನ್ನು ನಡ್ಸ್ಕೊಳ್ಳೋವಂಥ ರೀತಿ ಆಗಿರ್ಬೋದು, ಇದೆಲ್ಲ ಬದಲಾಗದೇ ಇಲ್ವಾ ಅಥವಾ ಹೀಗೆ ಇರುತ್ತಾ ಇದು ಅಂತ ಎಲ್ಲೋ ಒಂದು ಕಡೆ ನನ್ನೊಳಗೆ ನನಗೇನೆ ಪ್ರಶ್ನೆ ಅನಿಸ್ತಿತ್ತು. ಇರಲಿ, ಇದು ಸೈಡ್ಗಿರಲಿ, ಇದು ನಮ್ಮ ಅಂದ ಚಂದ ಇರೋ ಗಂಟ, ನಮ್ಮ ವಯಸ್ಸಿರೋ ಗಂಟ ಈ ವೃತ್ತಿನ ಮಾಡ್ಬೋದು. ಬಟ್ ಆಮೇಲೆ ಆಮೇಲೆ ಏನು ಮಾಡಬೇಕು, ಜೀವನ ಮಾಡಲೇಬೇಕಲ್ವ. ಸೊ ಆ ಥಾಟ್ ಬಂದಾಗ ನನಗೇನು ಅನ್ನಿಸ್ತು ಅಂತ, ಈ ವರ್ಷ ಇಷ್ಟು ವರ್ಷ ಇದನ್ನು ಮಾಡ್ಕೊಂಡು ಬಂದಿದ್ದೀವಲ್ವ, ಇದನ್ನು ಬಿಟ್ಟು ಬೇರೆ ಏನಾದರೂ ಪ್ರಯತ್ನ ಪಡೋಣ. ನಾವು ಪ್ರಯತ್ನ ಪಡ್ದಲೇ ನಾವು ನಮ್ಗೆ ಇದು ಕೊಟ್ಟಿಲ್ಲ ಅದು ಕೊಟ್ಟಿಲ್ಲ ಅಂತ ಹೇಳೋದು ಎಷ್ಟು ಮಟ್ಟಕ್ಕೆ ಸರಿ? ನಾವು ಪ್ರಯತ್ನ ಪಟ್ಟಾಗಲೇ ತಾನೇ ನಮಗೂ ಯಾವುದೋ ಒಂದು ಕೆಲಸನೋ ಅಥವಾ ಏನೋ ಒಂದು ಸಿಗೋದಕ್ಕೆ ಸಾಧ್ಯ. ನಾವು ಏನು ಪ್ರಯತ್ನ ಪಡಲಿಲ್ಲ ಅಂತಂದ್ರೆ ನಾವು ಕುಂತೆ ಜಾಗಕ್ಕೆ ಎಲ್ಲ ಬೇಕು ಅಂತಂದರೆ ಅದು ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ಆಗಿದ್ದಾಗ ನಾನೇನು ಮಾಡಿದೆ, ನಮ್ಮದೇ ಆದಂಥ ಒಂದು ಸಂಸ್ಥೆ ಇತ್ತು ನೆಲಮಂಗ್ಲದಲ್ಲಿ, ಸುರಕ್ಷಾ ಆಫೀಸ್ ಅಂತ ಇತ್ತು. ಸೊ ಮುಖ್ಯವಾಗಿ ಆ ಒಂದು ಸಂಸ್ಥೆ ಕಮ್ಯುನಿಟಿಗೆ ಸರ್ವಿಸ್ಗಳನ್ನ ಕೊಡ್ತಾಯಿತ್ತು. So for example condom distribute ಮಾಡೋದಾಗಿರ್ಬೋದು, ಅವ್ರಿಗೆ ಹೆಲ್ತ್ ಅವೇರ್ನೆಸ್ ಕೊಡೋವಂಥದ್ದಾಗಿರ್ಬೋದು, ಅವ್ರಿಗೆ ಹೆಲ್ತ್ ಚೆಕಪ್ ಮಾಡೋವಂಥದ್ದಾಗಿರ್ಬೋದು, ಪ್ರತಿಯೊಂದೂ ಆ ಆರ್ಗನೈಸೇಷನ್ಸ್ ಮಾಡ್ತಾಯಿತ್ತು. ಯಾಕೆ ಅಂದರೆ ನಮ್ಮ ಸಮುದಾಯದವ್ರು ಎಲ್ಲೂ ಕೂಡ ಬೇರೆ ಕ್ಲಿನಿಕ್ಗಳಿಗಾಗಲಿ ಆಸ್ಪತ್ರೆಗಳಿಗಾಗಲಿ ಹೋಗ್ತಾ ಇರಲಿಲ್ಲ ಅವಾಗ. ಸೊ ಹೋದರೂ ಕೂಡ ಅಲ್ಲಿರೋಂಥ ಡಾಕ್ಟರ್ಸ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಯಾರೇ ಆಗಿರಲಿ ಅವ್ರನ್ನ ಎಷ್ಟು ಮಟ್ಟಕ್ಕೆ ಕೂತ್ಕೊಂಡು ಮಾತಾಡಿಸ್ತಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಬಟ್ ಇವಾಗ ಅವೇರ್ನೆಸ್ ಇದೆ, ಇವಾಗ ಜನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ, ಇವಾಗ ಜನ ಮಾತಾಡ್ತಾರೆ. ಬಟ್ ಇಪ್ಪತ್ತು ವರ್ಷದ ಹಿಂದೆ, ಒಂದು ಮೂವತ್ತು ವರ್ಷದ ಹಿಂದೆ ಹೋದಾಗ ಇಷ್ಟು ತಿಳುವಳಿಕೆ ಆಗಲಿ, ಇಷ್ಟು ಒಂದು ಚೇಂಜಸ್ ನಾವು ನೋಡ್ತಾ ಆಗ್ತಾನೇ ಇರಲಿಲ್ಲ. ಏಕೆಂದರೆ ಆಸ್ಪತ್ರೆಗಳಲ್ಲಿ ನಮ್ಮನ್ನು ನೋಡುವಂಥದ್ದಾಗಿರ್ಬೋದು, ಮಾತಾಡ್ಸೋದು ಏನು ಏನು ಕಾಯಿಲೆ ಇದೆ ಅಥವಾ ಏನಾಗಿದೆ ಅಂತ ಒಂದು ಪ್ರೀತಿ ವಿಶ್ವಾಸದಿಂದಲೇ ಮಾತಾಡ್ತಾ ಇರಲಿಲ್ಲ. ಸೊ ಹೌದಾ ನೋಡೋರು ಡಾಕ್ಟ್ರು, ಏನಮ್ಮ ಏನು ಏನಂತ ಹೇಳ್ಬಿಡೋರು, ಹಿಂಗೆ ಬರ್ದು ಕೊಟ್ಬಿಡೋರು. ಸೊ ನಮ್ಮನ್ನು ಟಚ್ ಕೂಡ ಮಾಡ್ತಾ ಇಲ್ಲ. ಸೊ ಆ ಒಂದು ಸಂಸ್ಥೆ ಈ ಥರ ಕಮ್ಯುನಿಟಿಗಳಿಗೆ ಸರ್ವಿಸ್ ಕೊಡ್ತಾಯಿತ್ತು. ಅವ್ರಿಗೆ ಹೆಲ್ತ್, ಅವ್ರು ಇರೋ ಜಾಗಕ್ಕೆ ಹೋಗ್ತಾಯಿತ್ತು. ಇಲ್ಲಾಂದರೆ ಒಂದೊಂದು ಟೈಮಲ್ಲಿ ಹೆಲ್ತ್ ಕ್ಯಾಂಪ್ ಮಾಡೋ ಅಂಥ ಸಂದರ್ಭದಲ್ಲಿ ಅವ್ರನ್ನೇ ಅಲ್ಲಿ ಕರೆಸ್ಕೊಂಡು ಇದು ಮಾಡ್ತಾಯಿದ್ರು. ಸೊ ನಾನು ಅಲ್ಲಿಗೆ ಹೋಗ್ತಾ ಬರ್ತಾ ಒಡನಾಟಗಳನ್ನ ಇಟ್ಕೊಂಡೆ. ಸೊ ನನಗೆ ಏಕೆಂದರೆ ಅಷ್ಟು ವರ್ಷ ನಾನು ನನ್ನ ಸಮುದಾಯದ ಒಳಗಡೆನೇ ಇದ್ದಿದ್ದರಿಂದ ಸೊ ನನಗೆ ಈ ಸಂಸ್ಥೆಗಳೇನು ಕೆಲಸ ಮಾಡುತ್ತೆ, ಯಾರಿಗೋಸ್ಕರ ಕೆಲಸ ಮಾಡುತ್ತೆ ಅನ್ನೋದು ಅಷ್ಟು ಗೊತ್ತಿರಲಿಲ್ಲ. ಸೊ ಮೊದಲನೇ ಸತಿಗೆ ಹೋದೆ, ಎಷ್ಟೊಂದು ಜನ ನಮ್ಮವ್ರು ಬರ್ತಾಯಿದ್ರು, ಹೋಗ್ತಾಯಿದ್ರು, ಅದು ಇದು ಮಾತಾಡ್ಕೊಳ್ಳೋರು, ಏನೇನೋ ಬುಕ್ಕಲ್ಲಿ ಬರೆಯೋರು, ತುಂಬ ಚಾರ್ಟ್ಗಳನ್ನ ಹಾಕೊಂಡಿದ್ರು ಕಮ್ಯುನಿಟಿ ರಿಲೇಟೆಡ್ ಸಂಬಂಧಪಟ್ಟಾಗೆ. ಸೊ ಅದನ್ನೆಲ್ಲ ನೋಡ್ಕೊತ ಹೋದೆ. ಆಮೇಲೆ ನಾನು ನಾವು ಇಲ್ಲಿ ಕೆಲಸ ಮಾಡ್ಬೋದಾ ಹಾಗೆ ಹೇಗೆ ಅಂತ ಕೇಳಿದೆ. ಆಮೇಲೆ ಅವರು ಆ ಸಂಸ್ಥೆ ಏನು ಕೆಲಸ ಮಾಡ್ತಾಯಿದೆ ಏನು ಎತ್ತ ಅಂತೆಲ್ಲ ನನಗೆ ತಿಳಿಸ್ಕೊಟ್ರು. ಸೊ ಅದಾದಮೇಲೆ ಅಲ್ಲಿ ಏನಂತ ಅಂದರು ಅಂದರೆ, ಇಲ್ಲಿ ಯಾವುದೇ ಆದಂಥ ಪೋಸ್ಟ್ಗಳಾಗಲಿ ಅಥವಾ ಕೆಲಸ ಮಾಡೋದಕ್ಕೆ ಇದಿಲ್ಲ, ಸೊ ನಿಮಗೆ ಬೇರೆ ಕಡೆ ರೆಫರ್ ಮಾಡ್ತೀವಿ ಅಂತ ಹೇಳಿ ನನಗೆ ತಿಳಿಸಿದ್ರು.
ಸೊ ಅದಾದಮೇಲೆ ನಾನೇನು ಮಾಡಿದೆ, ಹೋದೆ ಸ್ವಲ್ಪ ದಿವಸ ಹೋಗಿ ಅದೇ ಆಫೀಸ್ಗೆ ಹೋಗಿ ಬರೋದು ಮಾಡ್ತಿದ್ದೆ. ಯಾಕೆಂದರೆ ಸ್ವಲ್ಪ ನಾವು ಜನರಲ್ ನಾಲೆಜ್ ಇಂಪ್ಲಿಮೆಂಟ್ ಮಾಡ್ಕೋಬೇಕಿತ್ತಲ್ವ. ಸೊ ಏನು ಮಾಡುತ್ತೆ ಈ ಸಂಸ್ಥೆ, ಯಾರಿಗೋಸ್ಕರ ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಯಿತು. ಸೊ ಅದಾದಮೇಲೆ ನನಗೆ ಅವ್ರು ಏನು ಮಾಡಿದ್ರು, ಸಂಗಮ ಅನ್ನೋ ಒಂದು ಆರ್ಗನೈಸೇಷನ್ಸ್ ಅಡ್ರೆಸ್ ಕೊಟ್ಟು ನನಗೆ ಕಳಿಸಿದ್ರು. ಸೊ ಅವಾಗ ನಾನು ಬಂದು ನೆಲಮಂಗ್ಲ ರೋಡ್ ಅಂಚೆಪಾಳ್ಯದಲ್ಲಿ ಇದ್ದಿದ್ದು. ಸೊ ಅದಾದಮೇಲೆ ಅವ್ರು ನನಗೆ ಅಲ್ಲಿ ಕಳಿಸಿದಾಗ ನಾನು ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿದೆ. ಸೊ ಇಂಟರ್ವ್ಯೂ ಅಟೆಂಡ್ ಮಾಡಿದಾಗ ಅಲ್ಲಿ ಕೇಳುವಂಥ ಕ್ವಶನ್ಸ್ ಆಗಿರ್ಬೋದು, ಎಚ್ ಐ ವಿ ಹೇಗೆ ಬರುತ್ತೆ, ಸೊ ಕಮ್ಯುನಿಟಿ ಅಂದರೆ ಏನು, ಯಾವ ರೀತಿ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾರೆ, ಏನೋ ಎಲ್ಲ ಕ್ವಶನ್ಸ್ ಕೇಳಿದ್ರು ನನಗೆ. ಯಾಕೆಂದರೆ ಅಷ್ಟು ವರ್ಷ ನಾನು ಸಮುದಾಯದಲ್ಲಿ ಇದ್ದಿದ್ದರಿಂದ ನನಗೆ ಇದ್ರೊಳಗೆ ಏನು ಕೆಲಸ ಮಾಡುತ್ತೆ ಏನು ಅನ್ನೋದು ಗೊತ್ತಿರಲಿಲ್ಲ ನನಗೆ. ಸೊ ಅದಾದಮೇಲೆ ನನಗೆ ಅಲ್ಲಿ ಇಂಟರ್ವ್ಯೂ ಪಾಸ್ ಮಾಡೋದಕ್ಕಾಗಲಿಲ್ಲ. ಸೊ ಅದಾದಮೇಲೆ ನಾನೇನು ಮಾಡಿದೆ, ಸುಮ್ಮನೆ ಕೂರಲಿಲ್ಲ. ಸೊ ಪ್ರಯತ್ನ ಪಟ್ಟರೆ ತಾನೇ ಯಾವುದೇ ಒಂದು ಫಲ ಸಿಗೋಕ್ಕೆ ಸಾಧ್ಯ ಅಂದ್ಬಿಟ್ಟು ಸೊ ನಾನು ನಮಗೂ ನಮ್ಮ ಅಮ್ಮವ್ರ ಹತ್ರ ಹೇಳಿ ಡೈಲಿ ಹೋಗೋದು ಬರೋದು ಮಾಡ್ತಿದ್ದೆ. ಅಲ್ಲಿ ಇರೋರು ಯಾವ ರೀತಿ ಎಚ್ ಐ ವಿ ಹರಡುತ್ತೆ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಮತ್ತು ಕಮ್ಯುನಿಟಿನ ಹೇಗೆ ಮೀಟ್ ಮಾಡ್ತಾರೆ ಅವರು ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಅಲ್ಲಿ ಕಲಿತಾ ಹೋದೆ. ಕಲಿತಾ ಕಲಿತಾ ನನ್ನ ಜನರಲ್ ನಾಲೆಜ್ನ ನಾನು ತುಂಬ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಆದೆ. ಸೊ ಆವಾಗ ನನಗೂ ಒಂದು ಮಾತಾಡೋ ಒಂದು ಹಂತದಲ್ಲಿ ಬಂದೆ. ಸೊ ಅದಾದಮೇಲೆ ಸಂಗಮ ಅನ್ನೋ ಒಂದು ಸಂಸ್ಥೆನೇ ಒಂದು ಸಮರ ಅನ್ನೋ ಒಂದು ಸಂಸ್ಥೆನ ಹುಟ್ಟಾಕ್ತು. ಏಕೆಂದರೆ ಮುಖ್ಯವಾಗಿ ಆವಾಗ ಸಂಗಮ ಬಂದು ಕಮ್ಯುನಿಟಿ ರೈಟ್ಸ್ಗೋಸ್ಕರ ಕೆಲಸ ಮಾಡ್ತಾಯಿತ್ತು. ಸೊ ಆಗಿದ್ದಾಗ I think ninety nine something ಅನಿಸುತ್ತೆ. ಸೊ ಆ ಟೈಮಲ್ಲಿ ಸಂಗಮ ಒಂದು ಸಂಸ್ಥೆ, ಸಮರ ಸಂಸ್ಥೆನ ಹುಟ್ಟಾಕ್ತು. ಯಾಕೆಂದರೆ ಕಮ್ಯುನಿಟಿಯವರೇ ಅವರ ರೈಟ್ಸ್ಗೋಸ್ಕರ ಹೋರಾಟ ಮಾಡಿ ಅವರ ಹಕ್ಕುಗಳನ್ನ ಅವರೇ ಪಡ್ಕೊಳ್ಳಿ ಅಂತ ಹೇಳಿ ಒಂದು ಸಂಸ್ಥೆನ ಸ್ಟಾರ್ಟ್ ಮಾಡ್ತು. ಕಮ್ಯುನಿಟಿನ ಬಿಲ್ಡಪ್ ಮಾಡ್ತು, ಕಮ್ಯುನಿಟಿನ ತುಂಬ ಆ್ಯಕ್ಟಿವ್ ಆಗಿ ಮಾಡಿದ್ರು. ಮೇನ್ ಸ್ಟ್ರೀಮಿಗೆ ತರಬೇಕು ಅನ್ನೋ ಉದ್ದೇ ಉದ್ದೇಶದಿಂದ ಕಮ್ಯುನಿಟಿಯವ್ರಿಗೆಲ್ಲ ಸಾಕಷ್ಟು ಟ್ರೈನಿಂಗ್ಸ್ಗಳು ಅದು ಇದೆಲ್ಲ ಕೊಟ್ಟರು. ಅದಾದಮೇಲೆ ನಾನು ಸಮರ ಅನ್ನೋ ಸಂಸ್ಥೆಗೆ ನಾನು ಜಾಯ್ನ್ ಆಗಿದ್ದು. ಸೊ ಆ್ಯಸ್ ಎ ಒಂದು ಕಮ್ಯುನಿಟಿ ಮೊಬ್ಲೈಸರ್ ಆಗಿ ಅದನ್ನು ಇಂಟರ್ವ್ಯೂ ಪಾಸ್ ಮಾಡಿ ಸೆಲೆಕ್ಟ್ ಆದೆ. ಅದಕ್ಕೂ ಮುಂಚೆ ನಾನು ಆಲ್ರೆಡಿ ಎಲ್ಲ ಹೋಗ್ತಾ ಬರ್ತಾ ಇರ್ತಿದ್ನಲ್ಲ, ಕಲ್ತ್ಕೊಂಡೆ, ಎಲ್ಲ ಗೊತ್ತಾಗೋಯ್ತು. ಸೊ ಅದಾದಮೇಲೆ ನಾನು ಸಮರಾಗೆ ಕಮ್ಯುನಿಟಿ ಮೊಬ್ಲೈಸರ್ ಆಗಿ ಜಾಯ್ನ್ ಆದೆ. ಸೊ ಅಲ್ಲಿ ಒಂದು ಎರಡು ಮೂರು ವರ್ಷಗಳ ಕಾಲ ನಾನು ಕಾರ್ಯನಿರ್ವಹಿಸಿದೆ. ನಮ್ಮ ಸಮುದಾಯದವ್ರಿಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಅವ್ರಿಗೆ ಹೆಲ್ತಿನ ಬಗ್ಗೆ ಅವೇರ್ನೆಸ್ ಕೊಡುವಂಥದ್ದಾಗಿರ್ಬೋದು, ಅವ್ರಿಗೆ ಫ್ಯಾಮಿಲಿಯಿಂದ ಏನಾದ್ರು ಪ್ರಾಬ್ಲಮ್ ಆದಾಗ ಸಪೋರ್ಟ್ ಮಾಡುವಂಥದ್ದಾಗಿರ್ಬೋದು, goondas violence, police arrest, so ಈ ಥರ ಎಲ್ಲ ಕೆಲಸಗಳನ್ನ ನಾನು ಶುರು ಮಾಡ್ತಾ ಮಾಡ್ಕೊಳ್ತಾ ಹೋದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ನನ್ನ ಸಮುದಾಯದವ್ರ ಮುಖಾಂತರ ಈ ಥರ ಒಂದು ರೇಡಿಯೋ ಸ್ಟೇಷನ್ಗೆ ಕಾರ್ಯಕ್ರಮನ ಕೊಡೋದಕ್ಕೆ ಹೋಗಬೇಕು ಅಂತ ಹೇಳಿದಾಗ ನಾನು ಎಲ್ಲೋ ಒಂದು ಕಡೆ ಥಿಂಕ್ ಮಾಡಿದೆ, ನಮ್ಮ ಬಗ್ಗೆ ಮಾತಾಡೋರಾಗಿರ್ಬೋದು ಅಥವಾ ನಮ್ಮ ಬಗ್ಗೆ ಕೇಳೋರಾಗಿರ್ಬೋದು, ಯಾರೂ ಇಲ್ಲದೆ ಈ ಸೊಸೈಟಿಯಲ್ಲಿ ರೇಡಿಯೋದಲ್ಲಿ ನಮ್ಮ ಕಾರ್ಯಕ್ರಮಗಳು ಹೋಗುತ್ತೆ ಅನ್ನೋದು ಎಲ್ಲೋ ಒಂದು ಕಡೆ ನನಗೆ ತುಂಬ ಆಶ್ಚರ್ಯ ಅನ್ನಿಸ್ತು ಅಲ್ವಾ. ಏಕೆಂದರೆ ಯಾರು ನಮ್ಮನ್ನು ಕಷ್ಟ ಸುಖ ಕೇಳ್ತಾರೆ, ನೀವು ಹೆಂಗೆ ಬಂದ್ರಿ, ಏನು ನಿಮ್ಮ ಜೀವನ, ಏನು ಎತ್ತ ಅಂತ ಕೇಳೋರೆ, ಕೇಳೋದು ಬೇಡ, ಅಟ್ಲೀಸ್ಟ್ ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡಿದ್ರೆ ಸಾಕು, ನಮಗೆ ಎಷ್ಟೋ ಖುಷಿ ಆಗುತ್ತೆ. ಏಕೆಂದರೆ ನಮ್ಮನ್ನು ದೂರ ಇಟ್ಟಿದ್ದಂಥ ಸಮುದಾಯ, ಈ ಸಮಾಜ, ಸೊ ಎಲ್ಲೋ ಒಂದು ಕಡೆ ನಮ್ಮ ಬಗ್ಗೆ ಕೇರ್ ತೊಗೊಂಡು ನಮ್ಮ ಬದುಕಿನ ಭಾವನೆಗಳನ್ನು ಒಂದು ಟಿ ವಿ ಮಾಧ್ಯಮದ ಮುಖಾಂತರ, ಪೇಪರ್ ಮುಖಾಂತರ, ರೇಡಿಯೋ ಮುಖಾಂತರ ಟೆಲಿಕಾಸ್ಟ್ ಮಾಡ್ತಾರೆ ಅಂದರೆ ಯಾರಿಗೆ ತಾನೇ ಆಶ್ಚರ್ಯ ಆಗಲ್ಲ ಹೇಳಿ. ಸೊ ಹಾಗೆ ನನಗೆ ಆಶ್ಚರ್ಯ ಆಯಿತು. ಅದಾದಮೇಲೆ ಬಾ ಪರವಾಗಿಲ್ಲ ನಿನಗೆ ಗೊತ್ತಾಗುತ್ತೆ ಅಂತೇಳಿ ಕರ್ಕೊಂಡು ಹೋದರು.
ಸೊ ಅಲ್ಲಿ ನಮ್ಮ ಸಮುದಾಯದವರು ಒಂದು ಕಾರ್ಯಕ್ರಮನ ಕೊಡ್ತಾಯಿದ್ರು. ನಮ್ಮ ಕಮ್ಯುನಿಟಿ ಇಶ್ಯೂಸು, ಲೈಫ್ ಸ್ಟೋರೀಸ್ಗಳಾಗಿರ್ಬೋದು, ಅವರ ಒಂದು ರೇಡಿಯೋ ಡ್ರಾಮಾ ಆಗಿರ್ಬೋದು. ಸೊ ಅದನ್ನು ಕೊಟ್ಟಾಗ ನನಗೆಲ್ಲೋ ಒಂದು ಕಡೆ ತುಂಬ ಖುಷಿ ಆಯಿತು. ಸೊ ನಮ್ಮ ಬಗ್ಗೆನೂ ಕೇಳೋವಂಥವ್ರು ಇದ್ದಾರಲ್ಲ ಈ ಸಮುದಾಯ ಬಾನುಲಿಯಲ್ಲಿ ಅಂತೇಳಿ ತುಂಬ ಖುಷಿ ಆಯಿತು. ಅದಾದಮೇಲೆ ನಾವೇನು ಮಾಡಿದ್ವಿ, ನನ್ನದೊಂದು ಲೈಫ್ ಸ್ಟೋರಿ ಮತ್ತು ಸಮಾಜಕ್ಕೆ ಒಂದು ಪ್ರಶ್ನೆ, ಒಂದು ಕಿರು ನಾಟಕನ ಮಾಡಿದ್ವಿ ರೇಡಿಯೋದಲ್ಲಿ. ಸೊ ಅದು ತುಂಬ ಚೆನ್ನಾಗಿ ಇದಾಯಿತು. ಅದು ಬಂದು ಮುಖ್ಯವಾಗಿ ಜೈನ್ ಯೂನಿವರ್ಸಿಟಿಯಲ್ಲಿ ಇದ್ದಿದ್ದು. ಸೊ ಮಹಾರಾಣಿ ಕಾಲೇಜ್ ಆಪೋಸಿಟಲ್ಲಿ ಜೈನ್ ಯೂನಿವರ್ಸಿಟಿ ಇತ್ತು. ಸೊ ಅಲ್ಲಿ ಈ ಒಂದು ಸ್ಟುಡಿಯೋ ಇದ್ದಿದ್ದು, radio active C N ninety point four ಅಂತ. ಸೊ ಈ ಒಂದು ರೇಡಿಯೋ ಸ್ಟೇಷನ್ಗೆ ಬಂದು ಲೈಸೆನ್ಸ್ ಮಾಡಿದ್ದು ಸೆಂಟ್ರಲ್ ಗೌರ್ಮೆಂಟವರು. ಸೊ ಅದು ಬಂದು ಯೂನಿವರ್ಸಿಟಿ ಟೇಕಪ್ ತೊಗೊಂಡು ನಡೆಸ್ತಾ ಇತ್ತು. ಸೊ ಅದಾದಮೇಲೆ ರೇಡಿಯೋದಲ್ಲಿ ಕಾರ್ಯಕ್ರಮ ಟೆಲಿಕಾಸ್ಟ್ ಆಗಿದೆ. ಸೊ ಟೆಲಿಕಾಸ್ಟ್ ಆದಮೇಲೆ ಅಲ್ಲಿದ್ದಂಥ ಸಿಬ್ಬಂದಿ ವರ್ಗದವರಾಗಿರ್ಬೋದು ಅಥವಾ ಅಲ್ಲಿರೋಂಥ ಮೇಲ್ ವ್ಯಕ್ತಿ ಯಾರಿದ್ದಾರೆ, ಸೊ ಅವ್ರ ಡೈರೆಕ್ಟರ್ ಆಗಿರ್ಬೋದು, ಅವರೆಲ್ಲ ಒಂದು ಯೋಚನೆ ಮಾಡಿದ್ರು, ಯಾಕೆ ನಾವು ಈ ಸಮುದಾಯದವ್ರಿಗೆ ಒಂದು ಅವಕಾಶನ ಕೊಡಬಾರ್ದು? ಯಾಕೆ ಅಂದರೆ ಈ ಸಮುದಾಯದವ್ರಿಗೆ ಗೊತ್ತು ಈ ಸಮುದಾಯದ ಕಷ್ಟ, ಸುಖ, ನೋವು, ನಲಿವು, ದುಃಖ ಎಲ್ಲ ಈ ಸಮುದಾಯದವ್ರಿಗೆ ಗೊತ್ತಿರೋದ್ರಿಂದ ನಾವು ಈ ಸಮುದಾಯದವ್ರಿಗೆ ಒಂದು ಅವಕಾಶ ಕೊಟ್ಟರೆ ಅವ್ರ ಥ್ರೂ ರೇಡಿಯೋ ಮುಖಾಂತರ ಕಮ್ಯುನಿಟಿ ವಾಯ್ಸ್ ಆಗಿ ಸೊ ತುಂಬ ಜನ ಸಮುದಾಯದವ್ರದ್ದು ಕಾರ್ಯಕ್ರಮಗಳನ್ನ ಮಾಡ್ಬೋದು ಅಂತೇಳಿ ಯೋಚನೆ ಮಾಡಿದ್ರು. ಅದಾದಮೇಲೆ ನಮ್ಮ ಸಮುದಾಯಕ್ಕೆ ಒಂದು ಮೇಲ್ನ ರವಾನೆ ಮಾಡ್ತಾರೆ. ಸೊ ಈ ಥರ ನಿಮ್ಮ ಸಮುದಾಯದವ್ರಿಗೊಬ್ರಿಗೆ ನಾವು ಅವಕಾಶನ ಕೊಡ್ತೀವಿ ನಮ್ಮ ರೇಡಿಯೋ ಸ್ಟೇಷನ್ನಲ್ಲಿ ಆ್ಯಸ್ ಎ ರೇಡಿಯೋ ಜಾಕಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಅಂತ ಹೇಳಿ ಒಂದು ಮೇಲ್ ಹಾಕಿದಾಗ, ಸೊ ಅಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ, ನಮ್ಮ ಸ್ಟಾಫ್ಗಳೆಲ್ಲ ಯೋಚನೆ ಮಾಡಿ ಯಾರು ಇದಕ್ಕೆ ಸರಿಯಾದ ಪರ್ಸನು, ಸೊ ಯಾರಿಗೆ ನಾವು ಈ ಒಂದು ಅವಕಾಶನ ಕಲ್ಪಿಸ್ಕೊಟ್ರೆ ಅವ್ರು ತಗೊಂಡು ಇನ್ನೂ ಮುಂದೆ ಹೋಗ್ತಾರೆ ಅನ್ನೋದನ್ನ ಯೋಚನೆ ಮಾಡಿ, ಸೊ ಆಮೇಲೆ ಫೈನಲ್ ಆಗಿ ನನ್ನನ್ನು ಸೆಲೆಕ್ಟ್ ಮಾಡಿದ್ರು. ಟೂ ತೌಸಂಡ್ ಟೆನ್ ಮೇ ಹತ್ತನೇ ತಾರೀಕು ನಾನು ರೇಡಿಯೋ ಆ್ಯಕ್ಟಿವ್ಗೆ ಆ್ಯಸ್ ಎ ಕಮ್ಯುನಿಟಿ ವಾಯ್ಸ್ ಆಗಿ, ಅಂದರೆ ರೇಡಿಯೋ ಜಾಕಿಯಾಗಿ ನನ್ನ ಪಾದಾರ್ಪಣೆನ ಮಾಡಿದೆ.
ಒಂದು ರೇಡಿಯೋ ಜಾಕಿ ಆಗಕ್ಕೆ ಹೋಗ್ತೀವಿ, ಆಡಿಷನ್ ಕೊಡ್ತೀವಿ, ವಾಯ್ಸ್ ಚೆಕ್ ಮಾಡ್ತಾರೆ, ನಿಮ್ಗೆ ಎಷ್ಟು ಸ್ಕಿಲ್ಸ್ ಇದೆ ಅಂತ ಎಲ್ಲ ನೋಡ್ತಾರೆ. ಆದ್ರೆ ನಿಮ್ಮ ಜರ್ನಿ ಕೇಳಿದ್ರೆ ಇಷ್ಟೆಲ್ಲ ಆಗುತ್ತಾ ಒಂದು ರೇಡಿಯೋ ಜಾಕಿ ಆಗಕ್ಕೆ? ಆದ್ರೂ ತುಂಬ ಹೆಮ್ಮೆ ಆಗುತ್ತೆ. ನೀವು ನಿಮ್ಮ ಒಂದು ಕಮ್ಯುನಿಟಿಲಿರೋರು ಒಂದು ಕೆಲಸ ಏನಾದರೂ ಮಾಡ್ತಿದ್ದಾರೆ ಅಂತ ಅಂದರೆ ಅದಕ್ಕೆ ತುಂಬ ಜನ ಏನಾದರೂ ಒಂದು ಒಳ್ಳೇದಂತೂ ಮಾಡಲ್ಲ ನಮ್ಮ ಜನ, ಬರೀ ಕೆಟ್ಟದಷ್ಟೇ ಹೇಳ್ತಿರ್ತಾರೆ. ಅಂಥದ್ರಲ್ಲಿ ರೇಡಿಯೋ ಜಾಕಿಯಾಗಿ ನಾವು ನಿಮ್ಮ ವಾಯ್ಸ್ನೆಲ್ಲ ಕೇಳಿಸ್ಕೊತಾ ಇದ್ವಿ. ಸೊ ನಿಮ್ಗೇನಾದರೂ ಆ ಒಂದು ತುಳುಕುನ ನಮ್ಮ ಒಂದು ಇಂಟರ್ವ್ಯೂಲಿ ಕೊಟ್ಟರು?
ಖಂಡಿತವಾಗ್ಲು. ಯಾಕೆಂದರೆ ಈಗ ರೇಡಿಯೋ ಜಾಕಿ ಆಗೋದಂತೂ ಈಸಿ ಅಂತ ಎಷ್ಟೋ ಜನ ಅಂದ್ಕೊಳ್ತಾರೆ, ಬಟ್ ಅದ್ರ ಒಳಗಡೆ ಹೋದ್ಮೇಲೆ ಗೊತ್ತಾಗೋದು ಅಲ್ಲಿ ಏನೇನೆಲ್ಲ ಇರುತ್ತೆ ಅಂತ. ಯಾಕೆಂದರೆ ಮೇಯ್ನು ವಾಯ್ಸು, ಸೊ ನಮ್ಮದು ಫಿಗರ್ ಅಂತೂ ಕಾಣಲ್ಲ, ಬಟ್ ವಾಯ್ಸಲ್ಲೇ ನಾವು ಎಲ್ಲ ಆಡಿಯನ್ಸ್ಗಳ್ನ ಕೂಡ ಹಿಡಿದಿಟ್ಕೋಬೇಕು. ಸೊ ಆಗಿದ್ದಾಗ ನನ್ನ ವಾಯ್ಸ್ ನನಗೆ ಕೇಳಿದಾಗ ಏನು ಅನ್ಸುತ್ತಪ್ಪ, ಅಕ್ಸೆಪ್ಟ್ ಮಾಡ್ತಾರಾ ಮಾಡಲ್ವಾ, ಹೆಂಗೆ ತೊಗೊಳ್ತಾರೆ ಏನು ಅನ್ನೋದು ನನ್ನಲ್ಲೇ ನನಗೆ ಭಯ ಶುರುವಾಯಿತು. ಸೊ ಆಗಿದ್ದಾಗ ನಾನೇನು ಮಾಡಿದೆ, ಯಾರ್ಯಾರ್ದು ಯಾಕೆ ಕಾಪಿ ಮಾಡಬೇಕು, ನನ್ನದೇ ಆದಂಥ ಒಂದು ಓನ್ ಟ್ರೆಂಡ್ ಓನ್ ಸ್ಟೈಲಲ್ಲಿ ಮಾಡಿದ್ರೆ ಸೊ ಜನ ರಿಸೀವ್ ಮಾಡ್ಕೊಳ್ತಾರೆ. ಯಾಕೆಂದರೆ ಜನಗಳಿಗೆ ಏನು ಬೇಕಾದರೂ ಹೊಸತನ ಬೇಕು. ಸೊ ಹಳೇದನ್ನ ತುಂಬ ಕೇಳಿರ್ತಾರೆ, ಬಟ್ ಹೊಸ ಥರ ಇದ್ದಾಗಲೇ ಜನಗಳು ತುಂಬ ಅಟ್ರ್ಯಾಕ್ಟ್ ಆಗೋದು ಅದು. ಸೊ ನಾನು ಅಲ್ಲಿರುವಂಥ ರೇಡಿಯೋ ಜಾಕಿಗಳದ್ದೆಲ್ಲ ಕಾರ್ಯಕ್ರಮಗಳನ್ನ ಕೇಳಿದೆ, ಆಲಿಸ್ದೆ, ಹೇಗೆ ಅವರು ಯಾವ ಸ್ಟೈಲಲ್ಲಿ ಮಾಡ್ತಾಯಿದ್ದಾರೆ, ಸೊ ಯಾವ ಸ್ಟೈಲಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕೇಳಿದೆ. ಸೊ ಆಮೇಲೆ ಎಲ್ಲರದ್ದು ಕೇಳಿದೆ, ಅವರವರ ಒಂದು ಲಿಮಿಟು ಅವ್ರವ್ರ ಒಂದು ಇದ್ರ ತಕ್ಕನಾಗ ಅವ್ರವ್ರು ಮಾಡಿದರು. ಸೊ ಯಾಕೆ ನಾನು ನನ್ನದೇ ಆದಂಥ ಓನ್ ಸ್ಟೈಲ್ನ ಕ್ರಿಯೇಟ್ ಮಾಡಬಾರ್ದು, ಯಾಕೆ ನನ್ನದೇ ಆದಂಥ ಒಂದು ಟ್ರೆಂಡ್ ಕ್ರಿಯೇಟ್ ಮಾಡಬಾರ್ದು ಅಂತೇಳಿ ಸೊ ನಾನೇನು ಮಾಡಿದೆ, ನನ್ನದೇ ಆದಂಥ ಶೈಲಿಯಲ್ಲಿ ನನ್ನದೇ ಆದಂಥ ಒಂದು ಇದರಲ್ಲಿ ನಾನು ರೇಡಿಯೋ ಆ್ಯಂಕರಿಂಗ್ನ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಏ ನಾನು ಒಂದು ಕಾರ್ಯಕ್ರಮನ ಶುರು ಮಾಡೋದಕ್ಕೂ ಮುಂಚೆ ಹೇಗೆ ಮಾತಾಡ್ತೀನಿ ಅನ್ನೋದು ನಿಮಗೆ ನಾನು ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಅಂತ ಇದ್ದರು, ಎಕ್ಸ್ಪ್ರೆಸ್ ಥರ ಹೋಗ್ತೀನಿ ನೀನು, ಸ್ವಲ್ಪ ಕಡಿಮೆ ಮಾಡು ಅಂತ ಹೇಳಿದರು. ಸೊ ನಾನು ಅದನ್ನು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ಕೊಳ್ಳಿಲ್ಲ, ಇನ್ನೂವರೆಗೂ ಸಹ ಅದೇ ಫ್ಲೋರಲ್ಲಿ ಅದೇ ಇದರಲ್ಲಿ ಇರ್ತೀನಿ. ಅದ್ರದ್ದೊಂದು ಬಿಟ್ಟು ನಿಮ್ಗೆ ನಾನು ತಿಳಿಸ್ತೀನಿ. ಸೊ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಬೆಂಗಳೂರಿನ ಮೊಟ್ಟ ಮೊದಲ ಸಮುದಾಯ ಬಾನುಲಿ ತೊಂಬತ್ತು ಚುಕ್ಕೆ ನಾಲ್ಕು ಕಂಪನಾಂಕಗಳ ಸಿ ಆರ್ ರೇಡಿಯೋ ಆಕ್ಟಿವ್. ನಾನು ನಿಮ್ಮ ನೆಚ್ಚಿನ ರೇಡಿಯೋಗಳ್ತಿ ಪ್ರಿಯಾಂಕಾ. ಇವತ್ತಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮ ಯಾರಿವರು ಸೀಸನ್ ಫೋರ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
Wow, super. ಹೌದು, ಆ್ಯಕ್ಚುಲಿ ಎಕ್ಸ್ಪ್ರೆಸ್ ಥರ ಹೋಗ್ತೀರಾ, ಆದರೂ ಎಲ್ಲೂ ಅರ್ಥ ಆಗ್ತಿಲ್ಲ, ಕೇಳಿಸ್ತಿಲ್ಲ ಅನ್ನೋದು ಏನೂ ಇಲ್ಲ, ಎಲ್ಲ ಕ್ಲಿಯರ್ ಆಗೇ ಇದೆ. ತುಂಬ ಚೆನ್ನಾಗಿ ಮಾಡಿದ್ರಿ. ಆ್ಯಂಡ್ ಮತ್ತೆ ನೀವು ಈ ಜರ್ನಿನ ಕಂಟಿನ್ಯೂ ಮಾಡಿದ್ರ ಅಂದರೆ ಆರ್ ಜೆ ಆಗಿ ಸಿಕ್ತು ನೆಕ್ಸ್ಟು
ಸ್ಟಿಲ್ ಇಲ್ಲಿವರೆಗೂ ಕೂಡ ಇನ್ನೂ ಆರ್ ಜೆ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ನಾನು.
ಸ್ಟಿಲ್ ಈಗಲೂ
ಸ್ಟಿಲ್ ಇಲ್ಲಿ ಈಗಲೂವರೆಗೂ ಕೂಡ ನಾನು as a full time staff ಅಲ್ಲಿ permanent employee two thousand ಟೆನ್ನಿಂದ two thousand fif twenty five ಇನ್ನೂ ಕೂಡ ನಾನು ಹೋಗ್ತಾ ಇದ್ದೀನಿ.
okay ಈಗ ಯಾವ ಆರ್ ಜೆ ಆಗೇನೆ. ಏ ವಾವ್, ಸೂಪರ್. ಹಾಗಾದರೆ ಯಾವ ಸ್ಟೇಷನ್ ಅಂದರೆ?
Radio Active C R ninety point four.
Ninety point four. Okay, super. So ಇವಾಗ ಆರ್ ಜೆ ಆಗಿ ನೀವು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ರಿ. ಅದಾದಮೇಲೆ ನೀವು ಒಂದಷ್ಟು ಸೀರಿಯಲ್ಸ್ ಆಗಿರ್ಬೋದು, ನಮ್ಮ ಡಾಲಿ ಜೊತೆ ಕೂಡ ನೀವು ಒಂದು ಯೂಟ್ಯೂಬಲ್ಲೂ ಕೂಡ ಮಾಡಿದ್ರಿ, ಶಾರ್ಟ್ ಮೂವೀಸ್ ಎಲ್ಲ ಮಾಡಿದ್ರಿ. ಇದೆಲ್ಲ ಜರ್ನಿ ಹೇಗೆ ಶುರು ಆಯಿತು?
ಸೊ ಹೇಗೆ ಶುರುವಾಯಿತು ಅಂದರೆ, ರೇಡಿಯೋ ಜಾಕಿಯಾಗಿ ರೇಡಿಯೋಕ್ಕೆ ಸೇರಿಕೊಂಡೆ. ಸೊ ನನ್ನದಾದಂಥ ಶೈಲಿಯಲ್ಲಿ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಶುರು ಮಾಡಿದೆ. ಸೊ ಫಸ್ಟು ನಮ್ಮ ಸಮುದಾಯದವ್ರದ್ದು ಲೈಫ್ ಸ್ಟೋರೀಸ್ಗಳನ್ನ ತಗೊಂಡೆ. ಸೊ ನಮ್ಮ ಸಮುದಾಯದವರು ಮನೆ ಬಿಟ್ಟು ಹೊರಗಡೆ ಹೇಗೆ ಬರ್ತಾರೆ, ಯಾವ ಕಾರಣಕ್ಕೆ ಬರ್ತಾರೆ, ಯಾಕೆಂದರೆ ಮನೆಗಳಲ್ಲಿ ಎಕ್ಸೆಪ್ಟೆನ್ಸ್ ಮಾಡಲ್ಲ. ಸೊ ಯಾಕೆ ಹುಟ್ಟುತ್ತಾ ಗಂಡಾಗಿ ಹುಟ್ಟಿ ಬೆಳೀತಾ ಬೆಳೀತಾ ನಮ್ಮ ದೇಹದಲ್ಲಿ ಆಗುವಂಥ ಬದಲಾವಣೆಗಳು, ಫೀಲಿಂಗ್ಸ್ಗಳನ್ನ ಯಾರ ಕ ಹತ್ರನೂ ಕೂಡ ಹೇಳ್ಕೊಳಕ್ಕಾಗಲ್ಲ. ಸೊ ಯಾರು ಕೂಡ ಹೇಳ್ಕೊಂಡ್ರು ಕೂಡ ಅದಕ್ಕೆ ಸರಿಯಾದ ಸ್ಪಂದನೆ ಕೊಡಲ್ಲ. ಯಾಕೆ ಎತ್ತೋರೇ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಮಕ್ಕಳ ಮನಸ್ಸನ್ನ ಪೇರೆಂಟ್ಸ್ಗಳು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಪೇರೆಂಟ್ಸ್ ಅವರೇ ಮಹಾ ತಪ್ಪು ಮಾಡ್ತಾರೆ. ಸೊ ಏಕೆ ಒಂದು ಮಗು ಈ ಥರ ಹುಟ್ಬಿಟ್ಟು ಅನ್ನೋ ತಕ್ಷಣವೇ ಆ ಮಗುಗೆ ಲೈಫೇ ಇರಲ್ವಾ, ಆ ಮಗುಗೆ ಆಸೆನೇ ಇರಲ್ವಾ, ಆ ಮಗುಗೆ ಆಕಾಂಕ್ಷೆಗಳನ್ನೇ ಇರಲ್ವಾ? ಈಗ ಒಂದು ಗಂಡದು ಹುಟ್ಟಿದಾಗ ಅದನ್ನು ಗಂಡು ರೀತಿಯಲ್ಲೇ ಬೆಳೆಸ್ತಾರೆ, ಒಂದು ಹೆಣ್ಣು ಹುಟ್ಟಿದಾಗ ಹೆಣ್ಣಿನ ರೀತಿಯಲ್ಲೇ ಬೆಳೆಸ್ತಾರೆ. ಯಾಕೆ ಹೆಣ್ಣಿಗೆ ಗಂಡನ ಫೀಲಿಂಗ್ ಬರಬಾರ್ದಾ, ಗಂಡಸ್ಗೆ ಹೆಂಗ್ಸ್ ಫೀಲಿಂಗ್ ಬರಬಾರ್ದಾ? ಯಾಕೆ ಹೆಣ್ಮಕ್ಳು ಆಡೋ ಆಟ ಗಂಡು ಮಕ್ಳು ಆಡಬಾರ್ದಾ, ಗಂಡು ಮಕ್ಳು ಮಾಡೋ ಕೆಲಸ ಹೆಣ್ಮಕ್ಳು ಮಾಡಬಾರ್ದಾ? ಈ ಥರ ಇದ್ದಾಗ ಏನಾಗುತ್ತೆ, ಫ್ಯಾಮಿಲಿಗಳಲ್ಲಿ ತುಂಬ ಕನ್ಫ್ಯೂಸಲ್ಲಿ ಇರ್ತಾರೆ. ಸೊ ಇವಾಗ ಮಗು ಹುಟ್ಟಿದೆ, ಓಕೆ ಒಪ್ಕೊಳ್ಳೋಣ, ಇಲ್ಲ ಅಂತಲ್ಲ, ಬಟ್ ಬೆಳೀತಾ ಬೆಳೀತಾ ಅದು ಹೆಂಗೆ ಬೆಳೆಯುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ವ. ಸೊ ಅದರದ್ದೇ ಆದಂಥ ಆಸೆಗಳು, ಅದರದ್ದೇ ಆದಂಥ ಭಾವನೆಗಳಿಗೆ ನಾವು ಬೆಲೆ ಕೊಡಬೇಕು. ಸೊ ಮೊದಲನೇದಾಗಿ ಫ್ಯಾಮಿಲಿಲಿ ಅದನ್ನು ನಮ್ಗೆ ಅಕ್ಸೆಪ್ಟ್ ಮಾಡಲ್ಲ. ಸೊ ಓಕೆ, ಒಂದು ಗಂಡು ಮಗು ಹುಟ್ಟಿದ್ದೀನಿ, ಗಂಡು ಮಗು ಥರನೇ ಇರಬೇಕು. ಸೊ ಈ ಥರ ಎಲ್ಲ ಮಾಡಿದ್ರೆ ಅಕ್ಕಪಕ್ಕದವ್ರು ಏನಂತಾರೆ, ರಿಲೇಷನ್ಸ್ ಏನಂತಾರೆ, ಈ ಸೊಸೈಟಿ ಏನಂತಾರೆ. ಸೊ ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಬೇಕು ನಾವು? ನಾವೇ ಹೆತ್ತಿರೋ ಮಕ್ಕಳನ್ನ ನಾವೇ ನೋಡ್ಕೊಳ್ಳಿಲ್ಲ, ನಾವೇ ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ಈ ಸೊಸೈಟಿ ಅಕ್ಸೆಪ್ಟ್ ಮಾಡುತ್ತಾ?
ಅಥವಾ ಈ ಜನ ನಮ್ಮನ್ನು ಅರ್ಥ ಮಾಡ್ಕೊಳ್ತಾರ, ಅಥವಾ ರಿಲೇಷನ್ಸ್ ಮಾಡ್ತಾರ, ಅಥವಾ ಅಕ್ಕಪಕ್ಕದವ್ರು ಮಾಡ್ತಾರ? ನಮ್ಮ ಜನಕ್ಕೆ ಹೇಗಿದ್ರೂ ಮಾತಾಡ್ತಾರೆ, ನಾವು ಹೆಂಗೇ ಇದ್ದರೂ ಕೊಂಕು ಮಾತಾಡ್ತಾರೆ. ಚೆನ್ನಾಗಿರಲಿ, ಚೆನ್ನಾಗಿಲ್ದೇ ಇರಲಿ, ಕೆಳಗೆ ಬೀಳಲಿ, ಮೇಲೆ ಕತ್ತಲಿ, ಅವ್ರು ಮಾತಾಡೋದಂತೂ ನಿಲ್ಲಿಸಲ್ಲ. ಹಾಗಿದ್ದಾಗ ಯಾಕೆ ನಾವು ಬೇರೆಯವ್ರಿಗೋಸ್ಕರ ನಮ್ಮ ಲೈಫ್ನ ನಾವು ಇದು ಮಾಡಬೇಕು? ಇವತ್ತು ಫ್ಯಾಮಿಲಿಗಳಲ್ಲಿ ಅವರನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಿದ್ರೆ ಇವತ್ತು ಯಾರೂ ಕೂಡ ರೋಡಿಗೆ ಬರ್ತಾ ಇರಲಿಲ್ಲ. ರೋಡಿಗೆ ಬಂದು ಭಿಕ್ಷಾಟನೆ ಆಗಿರ್ಬೋದು, ವೇಷವೃತ್ತಿಗಳಾಗಿ ಯಾರೂ ಮಾಡ್ತಾ ಇರಲಿಲ್ಲ. ಸೊ ಮೇನ್ ಫೋಕಸ್ ಫ್ಯಾಮಿಲಿಯಿಂದನೇ ನಮ್ಗೆ ಹರಾಸ್ಮೆಂಟ್ ಆಗುತ್ತೆ. ಈ ಥರ ಹುಟ್ಬಿಟ್ಟಿದ್ಯಾ ನೀನು, ನಮ್ಮ ಮಾನ ಮರ್ಯಾದೆ ಹೊಂಟೋಯ್ತು, ಸೊ ನಿನ್ನ ಮನೇಲಿ ಇರಬೇಡ, ಹೋಗ್ಬಿಡು ಅಂತೇಳಿ ಮನೆಯಿಂದ ಹೊರಗಡೆ ಹಾಕ್ತಾರೆ. ಮನೆಯಿಂದ ಹೊರಗಡೆ ಹಾಕ್ದಾಗ ನೆಕ್ಸ್ಟ್ ಅದ್ರ ಜೀವನ ಏನು, ಎಲ್ಲಿ ಹೋಗಬೇಕು, ಏನು ಮಾಡಬೇಕು?
ಹೌದು, ಆ್ಯಕ್ಚುಲಿ ಪೇರೆಂಟ್ಸ್ಗಳಿಗೆ ಅಕ್ಸೆಪ್ಟೆನ್ಸ್ ಇರುತ್ತೆ, ಆದರೆ ಅವ್ರು ಯಾವುದಕ್ಕೆ ಭಯ ಪಡ್ತಿರ್ತಾರೆ ಅಂದರೆ ಸಮಾಜಕ್ಕೆ. ಅಯ್ಯೋ ಅವ್ರ ಮಗ ಹಿಂಗಂತೆ, ಅಯ್ಯೋ ಹಿಂಗಾಗೋಯ್ತಂತೆ, ಅವರಿಗೆಲ್ಲ ಆನ್ಸರ್ ಮಾಡೋಕ್ಕಾಗ್ದಲ್ಲೇನೆ ಮೇ ಬಿ ಅವ್ರು ಹಂಗೆ ಮಾಡ್ತಿದಾರ ಅನ್ಸ.
ಖಂಡಿತ ನೀವು ಹೇಳಿದ್ದಕ್ಕೆ ಒಪ್ಕೊಳ್ಳೋಣ. ಆದರೆ ಆ ಸಮಾಜ ಅನ್ನೋದು ಯಾರು?
ಜನಗಳೇ, ನಾವೇ ನಾವೇ.
ನಾವೇ ತಾನೇ ಆ ಸಮಾಜ. ಓಕೆ, ಈಗ ಒಂದು ಮಗ ಕೊಲೆ ಮಾಡಿ ಬರಲಿ, ಅತ್ಯಾಚಾರ ಮಾಡಿ ಬರಲಿ, ಇನ್ನೊಂದೇನೋ ಒಂದು ಮಾಡಿ ಬರಲಿ, ಮಗ ಅಂತ ಒಪ್ಕೊಳ್ತೀರ. ಅದೇ ಒಂದು ಹೆಣ್ಮಗಳು ಏನೇ ಒಂದು ಕೆಲಸ ಮಾಡ್ಬಿಟ್ಟು ಬರಲಿ, ನಾನು ಇಂಥ ಕೆಲಸ ಅಂಥ ಕೆಲಸ ಅಂತ ಹೇಳೋಕ್ಕೋಗಲ್ಲ. ಸೊ ಏನೇ ಒಂದು ತಪ್ಪು ಮಾಡಿದ್ರು ಕೂಡ ಬಿಡು ನನ್ನ ಮಗಳು ಅಂತೇಳಿ ಹೊಟ್ಟೆಗೆ ಹಾಕ್ಕೊಳ್ತಾರೆ. ನಿಮ್ಮ ಹೊಟ್ಟೆಯಿಂದಲೇ ನಾವು ಜನಿಸಿ ಈ ಥರ ಹುಟ್ಟಿರೋದು ನಮ್ಮ ತಪ್ಪಾ?
ಅಲ್ಲ, ಖಂಡಿತವಾಗ್ಲೂ ಅಲ್ಲ,
ಅಲ್ಲಲ್ವಾ? ಅಥವಾ ನಾವೇನೋ ದೇವ್ರನ್ನ ಕೇಳ್ಕೊಂಡಿರ್ತೀವ, ಭಗವಂತ ನಮ್ಮನ್ನು ನಮ್ಮಮ್ಮನ ಹೊಟ್ಟೆಲಿ ಹಿಂಗೆ ಹುಟ್ಸಪ್ಪ ಅಂತ?
ಖಂಡಿತ ಇಲ್ಲ.
ಇಲ್ಲ. ಹಾಗಿದ್ದಾಗ ನಮ್ಮನ್ನು ಯಾಕೆ ಒಪ್ಕೊಳ್ಳಲ್ಲ? ನಾವು ಅದು ಯಾವ ತಪ್ಪೂ ಮಾಡಿರಲ್ವಲ್ಲ.
ಹೌದು. ಸೊ ಮೊದಲೆಲ್ಲ ಮೇ ಬಿ ತುಂಬ ಕಾಂಪ್ಲಿಕೇಟೆಡ್ ಇರ್ತಿತ್ತು ಅನ್ಸುತ್ತೆ. ಅಂದರೆ ಇವಾಗ ನೀವೆಲ್ಲ ಹೋಗಿ ನಿಮ್ಮ ಪೇರೆಂಟ್ಸ್ಗಳಿಗೆ ಹೇಳ್ಕೊಳ್ಳೋಕೆ. ಆದರೆ ಈಗಿನ ಜನ್ರೇಷನಲ್ಲಿ ಬರ್ತಿರುವಂತಹ ಆ ಕಮ್ಯುನಿಟಿಗೆ ಏನು ಹೇಳ್ತೀರಾ?
ಏನು ಹೇಳ್ತೀನಿ ಅಂತಂದರೆ, ಆಗಿನ ಜನ್ರೇಷನ್ನೇ ಬೇರೆ, ಈಗಿನ ಜನ್ರೇಷನ್ನೇ ಬೇರೆ, ತುಂಬ ಬದಲಾವಣೆ ಆಗಿದೆ. ಸೊ ಆಗ ನಾವು ನಮ್ಮ ಆಸೆ ಆಗಲಿ, ನನ್ನ ಆಕಾಂಕ್ಷೆಗಳಾಗಲಿ ಬಚ್ಚಿಟ್ಕೊಂಡು ಎಲ್ಲಿ ಯಾರ ಹತ್ರ ಹೇಳಿದ್ರೆ ಏನು ಅನ್ಕೊಬಿಡ್ತಾರೋ, ಅಥವಾ ನನ್ನ ಎಜುಕೇಷನಿಗೆ ತೊಂದರೆ ಆಗುತ್ತೋ, ಅಥವಾ ನನ್ನ ಫ್ರೆಂಡ್ ಸರ್ಕಲ್ ಇರೋರಿಗೆ ನಾನು ಈ ಥರ ಅಂತ ಗೊತ್ತಾದಾಗ ನನ್ನ ಫ್ರೆಂಡ್ಶಿಪ್ಪೇ ಬಿಟ್ಬಿಡ್ತಾರೋ, ಅಥವಾ ನನ್ನನ್ನು ಅವರು ದೂರ ಇಡ್ತಾರೋ ಅನ್ನೋ ಭಯದಲ್ಲಿ ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಾ ಇರಲಿಲ್ಲ. ಯಾವಾಗ ನಾವು ನಮ್ಮ Feelings ಹೇಳ್ಕೋಬೇಕು ಅಂದರೆ ನಮ್ಮದೇ ಆದಂಥ ಭಾವನೆಗಳಿರುವಂಥ ವ್ಯಕ್ತಿಗಳ ಜೊತೆ ನಾವು ನಮ್ಮ ಫೀಲಿಂಗ್ಸ್ನ ಹಂಚ್ಕೊಳ್ತಾ ಇದ್ವಿ. ಈಗ ಕಾಮನಾಗಿ ಒಬ್ರ ಹತ್ರ ಹೋಗ್ಬಿಟ್ಟು ನಾನು ನನಗೆ ಈ ಥರ ಆಗ್ತಾದೆ ಅಂತ ಅಂದಾಗ ಅವ್ರು ನೋಡುವಂಥ ದೃಷ್ಟಿ ಹೇಗಿರುತ್ತೆ, ಸೊ ಅವರು ನೆಕ್ಸ್ಟ್ ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕೆ ಇಷ್ಟಪಡ್ತಾರೆ ಅವರು? ಇಲ್ಲ. ಸೊ ಆಗಿದ್ದಾಗ ನಾವು ನಮ್ಮದೇ ಆದಂಥ Feelings ಇರೋರನ್ನ ಮಾತ್ರ ನಾವು ಹುಡುಕಿ ನಮ್ಮ ಭಾವನೆಗಳನ್ನ ಹಂಚ್ಕೊಳ್ಬೇಕಾಗಿತ್ತು. ಸೊ ಅದರ ಈಗಿನವ್ರಿಗೆ ಆ ಥರ ಇಲ್ಲವೇ ಇಲ್ಲ, ಆ ಥರ ಮ್ಯಾಟ್ರು ಬರಲ್ಲ, ಆ ಥರ ಇದು ಇಲ್ಲ. ಯಾಕೆಂದರೆ ಅವ್ರಿಗೆ ಆ ಆ ಒಂದು ಅನುಭವನೂ ತಗೊಂಡಿರಲ್ಲ ಅವರು. ಸೊ ಏನೋ ಫಾಸ್ಟ್ ಲೈಫ್ ಥರ ಬರ್ತಾರೆ. ಸೊ ಅವರು ದುಡ್ಡಿತ್ತ ಸರ್ಜರಿ ಮಾಡಿಸ್ಕೊಂಬಿಡ್ತಾರೆ, ಅವ್ರು ನಿಜವಾಗ್ಲೂ ನಮ್ಮ ಕಮ್ಯುನಿಟಿನ ಅಲ್ವಾ ಇದ್ದ ಅಂತಲೂ ಯೋಚನೆ ಮಾಡಲ್ಲ, ಅವ್ರ ಲೈಫ್ನ ಸ್ಪಾಯ್ಲ್ ಮಾಡ್ಕೊಂಬಿಡ್ತಾರೆ.
ತುಂಬ ಜನ
ಕೌನ್ಸಿಲಿಂಗ್ ಈಗ ಆದರೂ ಕ್ಲೌ ಕೌನ್ಸಿಲಿಂಗ್ ಪ್ರೋಸೆಸ್ ಇದೆ, ಏನೇನೋ ಇದೆ. ಬಟ್ ನಮ್ಮ ಜನ್ರೇಷನಲ್ಲಿ ಅದು ಯಾವುದು ಇರಲೇ ಇರಲಿಲ್ಲ. ಹಾಗೆ ನೋಡೋಕ್ಕೋದ್ರೆ ನಾವು ಆವಾಗ ಹೆಂಗೆ ಲೈಫ್ ಸೆಕ್ಯೂರ್ ಮಾಡಿರ್ಬೋದು, ಎಷ್ಟು ಸೊಸೈಟಿಯಲ್ಲಿ ನಾವು ಸ್ಟ್ರಗಲ್ನ ಅನುಭವಿಸಿ ಮುಂದೆ ಬರುವಂಥ ಕಮ್ಯುನಿಟಿಗಳಿಗೆ ನಾವು ದಾರಿ ಮಾಡಿಕೊಡ್ಬೇಕಾಗಿತ್ತು. ಸೊ ಆಗಿದ್ದಾಗ ನಾವು ಬಂದಂಥ ಆ ಸಮಾಜದಲ್ಲಿ ನಡ್ಸ್ಕೊಳ್ತಾ ಇರೋಂಥ ರೀತಿ, ಅಕ್ಕಪಕ್ಕದವ್ರು ಓಡಾಡೋಂಗಿಲ್ಲ ರೇಗ್ಸೋರು, ರೋಡಲ್ಲಿ ಓಡಾಡೋಂಗಿಲ್ಲ ರೇಗ್ಸೋರು, ಟೊಮೊಟೊದಲ್ಲಿ ಹೊಡೆಯೋರು, ಏ ಕೋಜ, ಏ ಚಕ್ಕ, ಏ ಮಾಮ ಎಂಬತ್ತು, ಈ ಥರ ಹೆಸ್ರುಗಳಿಂದ ನಮ್ಮನ್ನು ಅವ್ರು ಕರೆದಾಗ ನಾವು ಎಷ್ಟು ಮಾನಸಿಕವಾಗಿ ಕುಗ್ಗುತ್ತಿದ್ವಿ.
ಅದೆಲ್ಲ ಯೋಚನೆ ಮಾಡಿದ್ರೆ ಈಗಿನವ್ರ ಲೆಕ್ಕನೇ ಇಲ್ಲ. ಒಂಥರ ಫ್ಯಾಷನ್ ಲೈಫ್ ಥರ ಅವ್ರಿಗೆ. ಅವ್ರಿಗೆ ಬೇಕಾದಾಗ ಸೀರೆ ಉಟ್ಕೊಳ್ತಾರೆ, ಬೇಕಾದಾಗ ಈಚೆ ಬರ್ತಾರೆ, ಬೇಡದಾಗ ಮನೆ ಒಳಗೆ ಸೇರ್ಕೋತಾರೆ, ಇದ್ದಂತೆ ಅವ್ರದ್ದೇನು ದಿನನಿತ್ಯ ಕಾರ್ಯಗಳು ಅದನ್ನು ಮಾಡ್ತಾರೆ. ಬಟ್ ರಿಯಲ್ ಕಮ್ಯುನಿಟಿಗಳಿಗೆ ಇದು ತುಂಬ ಎಫೆಕ್ಟ್ ಆಗ್ತಾಯಿದೆ. ಈಗ ನೋಡುವಂಥ ಸಮಾಜ ಹೆಂಗೆ ನೋಡ್ತಾಯಿದೆ ಅಂದರೆ, ಅಯ್ಯೋ ಇವ್ರಿಗೇನು ಚೆನ್ನಾಗೇ ಇದ್ದಾರೆ, ಚೆನ್ನಾಗೇ ಬದುಕ್ತಾ ಇದ್ದಾರೆ ಅಂತ ಇದ್ದಾರೆ. ಬಟ್ ಈಗಲೂ ಕೂಡ ಎಷ್ಟೋ ಕಮ್ಯುನಿಟಿಗಳಿಗೆ ಸರ್ವಿಸ್ ಸಿಗ್ತಾ ಇಲ್ಲ, ಎಷ್ಟೋ ಸಮುದಾಯಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ಹಾಗಿದ್ದಾಗ ಆ ಸಮುದಾಯದೆಲ್ಲ ಏನು ಮಾಡಬೇಕು? ಎಲ್ಲೋ ಎಲೆಮೆರೆಕಾಯಿ ಇದ್ದಂಥ ಸಮುದಾಯನ ಇವತ್ತು ಬಹಿರಂಗವಾಗಿ ಬಂದಿದೆ. ಬಂದು ಬಂದಮೇಲೆ ನಾವು ಜೀವನ ಮಾಡಬೇಕಲ್ವಾ? ಆ ಜೀವನಕ್ಕೊಂದು ದಾರಿ ಬೇಕಲ್ವಾ? ಯಾರು ಕೆಲಸ ಕೊಡ್ತಾಯಿದ್ದಾರೆ? ಯಾರು ಎಜುಕೇಷನ್ ಅವಕಾಶ ಕೊಡ್ತಾಯಿದ್ದಾರೆ? ಯಾರು ನಮ್ಗಳಿಗೆ ಕೆಲಸ ಕೊಡ್ತಾಯಿದ್ದಾರೆ? ಯಾರು ನಮ್ಗಳಿಗೆ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾ ಇದ್ದಾರೆ? ಎಷ್ಟೇ ವಿದ್ಯಾವಂತರಾಗಿದ್ದರೂ ಕೂಡ, ಎಷ್ಟೇ ಜ್ಞಾನ ತಿಳ್ಕೊಂಡಿದ್ರು ಕೂಡ ಮುಂದೆ ಮಾತಾಡ್ತಾರೆ, ಸೊ ಹಿಂದೆ ಅದೇ ಥರ ನಡ್ಕೊಳ್ತಾರೆ ಅಲ್ವಾ? ನಮ್ಗೆ ಆ ಥರ ಬೇಡ, ನಮಗೆ ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ ಇರಬೇಕು. ಸೊ ಇವಾಗ ನಾವು ಮಿರರಲ್ಲಿ ಏನು ನೋಡ್ತೀವಿ, ನಮ್ಗೆ ಅದು ಈ ಕಡೆ ಕಾಣಿಸ್ಬೇಕು ಅದೇ ಥರ. ಹಾಗಿದ್ದಾಗಲೇ ಪ್ರತಿಯೊಂದು ಒಬ್ರಿಗೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ. ಬಟ್ ಈಗಿನವ್ರು ಆ ಥರ ಕಷ್ಟಪಟ್ಟು ಇಲ್ಲ, ಅವ್ರು ಪಡೋದೂ ಇಲ್ಲ ಬಿಡಿ. ಈಗ ಕೆಲವರು ಫ್ಯಾಮಿಲಿಗಳಲ್ಲೇ ಅಕ್ಸೆಪ್ಟ್ ಮಾಡ್ತಾರೆ, ಕೆಲವು ಫ್ಯಾಮಿಲಿಗಳಲ್ಲೇ ಸರ್ಜರೀಸ್ಗಳನ್ನ ಮಾಡಿಸ್ತಾರೆ ಮಕ್ಕಳಿಗೆ. ಬೇರೆ ಹೋಗ್ಬಾರ್ದು, ಅವರು ಸೊಸೈಟಿಗೆ ಹೋಗಿ ಆ ಥರ ಇದು ಮಾಡಬಾರ್ದು, ನಾವು ನಮ್ಮ ಮಕ್ಕಳನ್ನ ಅರ್ಥ ಮಾಡಿಕೊಂಡು ನಾವೇ ಇದು ಮಾಡ್ಸೋಣ ಅಂತೇಳಿ ಎಷ್ಟೋ ಫ್ಯಾಮಿಲಿಗಳು ಇವತ್ತು ಮುಂದೆ ಬಂದಿದ್ದಾರೆ. ಬಟ್ ಅವತ್ತು ಆ ಥರ ಫ್ಯಾಮಿಲಿಗಳು ಮುಂದೆ ಬಂದಿದ್ದರೆ ಇವತ್ತು ಯಾರೂ ಆ ಥರ ರೋಡಿಗೆ ಬೀಳ್ತಾನೇ ಇರಲಿಲ್ಲ. ಈಗಲೂ ಎಲ್ಲೋ ಒಂದು ಕಡೆ ಆಸೆ ಪಡೋದು ನಮ್ಮ ಫ್ಯಾಮಿಲಿ ನಮ್ಮನ್ನು ಒಪ್ಕೊಂಡ್ಬಿಟ್ರೆ ಸಾಕು, ನಾನು ಎಲ್ಲರಂತೆ ನಾನು ಸಮಾಜದಲ್ಲಿ ಬದುಕ್ಬೋದು, ಈ ಸಮಾಜದಲ್ಲಿ ಇಷ್ಟು ಚುಚ್ಚು ಮಾತು, ಇಷ್ಟು ಹೀಯಾಳಿಸೋದು ಇದೆಲ್ಲ ನೋಡಿ ಸಾಕಾಗಿದೆ, ನಮ್ಮ ಮನೆಯವ್ರು ನಮ್ಗೆ ಒಪ್ಕೊಬಿಟ್ರೆ ಸಾಕಪ್ಪ, ಇನ್ಯಾವುದು ನಮಗೆ ಬೇಡ ಅಂತ ಎಷ್ಟೋ ಕಮ್ಯುನಿಟಿಯವ್ರು ಕಾಯ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಈಗ ಎಷ್ಟೋ ಕಾನೂನುಗಳು ಬಂದಿದೆ, ಸರ್ಕಾರದಲ್ಲಿ ಎಷ್ಟೋ ಯೋಜನೆಗಳು ತಂದಿದ್ದಾರೆ ಸಮುದಾಯಕ್ಕೋಸ್ಕರ. ಯಾಕೆ ಕಾನೂನಲ್ಲಿ ಒಂದು ಯೋಜನೆಗಳನ್ನ ತರಬಾರ್ದು, ಈ ಥರ ಫ್ಯಾಮಿಲಿಗಳಲ್ಲಿ ಅವ್ರನ್ನ ಒಪ್ಕೋಬೇಕು ಅಂತ? ಆಸ್ತಿ ವಿಚಾರಕ್ಕೆ ಬರ್ತಾರೆ, ಬೇರೆ ಬೇರೆ ಡೈವರ್ಸಿಗೆ ಬರ್ತಾರೆ, ಮಕ್ಕಳನ್ನ ಅಡಾಪ್ಷನ್ ಮಾಡ್ಕೊಳ್ಳೋದಕ್ಕೆ ಬರ್ತಾರೆ, ನಮ್ಗೆ ಈ ರೈಟ್ ಸಿಗ್ತಾಯಿಲ್ಲ, ಅದು ಸಿಗ್ತಾಯಿಲ್ಲ, ಇದು ಸಿಗ್ತಾಯಿಲ್ಲ ಅಂತ ಸಾಕಷ್ಟು ಕೇಸಸ್ಗಳಾಗ್ತಾ ಇದ್ದಾರೆ. ಬಟ್ ಯಾಕೆ ಫ್ಯಾಮಿಲಿಗಳಲ್ಲಿ ನೀವು ಅಕ್ಸೆಪ್ಟ್ ಮಾಡಬೇಕು ಅನ್ನೋ ಒಂದು ಕಾನೂನು ಬರಬಾರ್ದು? ಯಾಕೆ ಅದನ್ನು ನಾವು ಡೆವಲಪ್ ಮಾಡಬಾರ್ದು? ಯಾಕೆ ನಾವು ಒಂದು ಬದಲಾವಣೆನ ತರಬಾರ್ದು ಸೊಸೈಟಿಯಲ್ಲಿ? ಎಲ್ಲರ ಆಸೆನೂ ಇದೆ, ಅವ್ರ ಅಪ್ಪ ಅಮ್ಮನ ಜೊತೆ ಬದುಕಬೇಕು, ಅವ್ರ ಅಪ್ಪ ಅಮ್ಮನ ಜೊತೆ ಲೈಫ್ ಲೀಡ್ ಮಾಡಬೇಕು. ಎಷ್ಟೋ ಸತಿ ತಿನ್ನೋಕೆ ಊಟ ಇಲ್ಲದೆ ಹೊರಗಡೆ ಬಿದ್ದಿದ್ದೀವಿ, ಹಬ್ಬಗಳು ಆಚರಿಸದೆ ಫ್ಯಾಮಿಲಿಗಳು ಇಲ್ಲದೆ ನಾವು ಎಷ್ಟೋ ಸತಿ ಕಣ್ಣೀರು ಹಾಕಿ ಮಲಗಿದ್ದೀವಿ. ಸೊ ಈ ಜೀವನ, ಈ ಕಷ್ಟ ನಮಗೆ ಎಂಡಾಗಬೇಕು. ಮುಂಬರುವಂಥ ಸಮುದಾಯದವ್ರಿಗೆ ಒಳ್ಳೆ ಜೀವನ ಸಿಗಬೇಕು, ಒಳ್ಳೆ ಒಂದು ಸೊಸೈಟಿಲಿ ಅವ್ರಿಗೆ ಅವಕಾಶಗಳು ಸಿಗಬೇಕು ಅನ್ನೋದು ನಮ್ಮ ಆಸೆ. ಈಗ ಎಷ್ಟೋ ತಲೆಮಾರುಗಳು ಹಂಗೆ ತಾನೆ, ಸಾಕಪ್ಪ ನಮ್ಮ ಈ ಕಷ್ಟಗಳು ನಮ್ಮ ತಲೆಮಾರಿಗೆ ಹೋಗ್ಬಿಡ್ಲಿ, ಮುಂಬರುವಂಥವ್ರಿಗೆ ಒಂದು ಒಳ್ಳೆ ಅವಕಾಶ ಸಿಗಲಿ ಅಂತ ಅಂದ್ಕೊಳ್ಳುವಾಗ, ಸೊ ನಾವು ನಮ್ಮ ಈ ಒಂದು ಕಷ್ಟ, ಈ ಒಂದು ನೋವು ಇದು ನಮ್ಮ ತಲೆಮಾರಿಗೆ ಹೋಗ್ಬಿಡ್ಲಿ, ಮುಂಬರುವಂಥವ್ರಿಗಾದ್ರೂ ಒಂದು ಒಳ್ಳೆ ಲೈಫ್ ಸಿಗಲಿ, ಒಳ್ಳೆ ಅವಕಾಶಗಳು ಸಿಗಲಿ. ಸೊ ಇವಾಗ ನಮ್ಗೆ ಅವಕಾಶಗಳು ಕೊಡ್ತಾ ಇದ್ದಾರೆ ಎಲ್ಲೋ ಬೆರಳೆಣಿಕೆಯಷ್ಟು ಸಾಕಾ? ಎಷ್ಟು ಜನ ಇದೀವಿ ನಾವು ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಬೇಡ ಬೆಂಗಳೂರಲ್ಲೇ ತಗೊಂಡಾಗ ನಾವು ಎಷ್ಟು ಜನ ಲೈಫ್ ಲೀಡ್ ಮಾಡ್ತಾಯಿದ್ದೀವಿ ಅಲ್ವಾ? ನಾವೇನು ಅದೇ ಬೇಕು ಇದೇ ಬೇಕು ಅನ್ನಲ್ಲ, ಸಾಮಾನ್ಯ ಕಾಮನ್ ಪೀಪಲ್ಗಳಿಗೆ ನೀವೇನು ಸೌಲಭ್ಯಗಳನ್ನ ಕೊಡ್ತೀರ ಅದೇ ರೀತಿ ನಮಗೂ ಕೊಡಿ.
ಅದೇ ಸೌಲಭ್ಯನೇ ತಾನೇ ನಾವು ನಿಮ್ಮನ್ನು ಕೇಳ್ತಾ ಇರೋದು. ಏನು ಕೇಳ್ಬೋದು ಹಬ್ಬಬ್ಬ ಅಂದರೆ ಮನೆ ಕೇಳ್ಬೋದು, ಊಟ ಕೇಳ್ಬೋದು, ಇದನ್ನೆಲ್ಲ ಸಂಭಾಳ್ಸೋಕ್ಕೆ ಕೆಲಸ ಕೇಳ್ಬೋದು, ಇನ್ನೇನು ಕೇಳ್ಬೋದು? ಇನ್ನು ಹಣ ಕೊಡಿ, ಆಸ್ತಿ ಕೊಡಿ, ಐಶ್ವರ್ಯ ಕೊಡಿ ಅಂತ ನಾ ಕೇಳ್ತೀವಿ ನಾವು. ಜೀವನ ಮಾಡೋದಕ್ಕೊಂದು ಸೂರು, ಉದ್ಯೋಗ ಮಾಡೋಕ್ಕೊಂದು ಕೆಲಸ, ಮೂರು ಟೈಮ್ ಊಟ, ಕಣ್ ತುಂಬ ನಿದ್ದೆ, ಇದಕ್ಕಿಂತ ಇನ್ನೇನು ಬೇಕು ರೀ ಮನುಷ್ಯನಿಗೆ? ಹಾಂ, ಏನು ಹಣ ಆಸ್ತಿ ಮಾಡಿ ನಾವು ಕೊಡೋಕ್ಕೆ ನಮಗೇನು ಗಂಡನ ಮಕ್ಕಳ ಯಾರಿದ್ದಾರೆ ಹೇಳಿ? ಪ್ರತಿಯೊಬ್ಬರು ಮಾಡ್ಕಿದ್ರು ಇಲ್ಲೇ ಬಿಟ್ಟೋಗ್ಬೇಕಲ್ವ, ಯಾರು ಕೂಡ ತೊಗೊಂಡೋಗೋದಿಲ್ಲ. ಇರೋಷ್ಟು ದಿವಸ ತಾನೇ ನಾವು ಲೈಫ್ನ ಚೆನ್ನಾಗಿ ಲೀಡ್ ಮಾಡಬೇಕಪ್ಪ, ನಾವು ಎಲ್ಲರಂತೆ ಬದುಕಬೇಕು, ಎಲ್ಲರಂತೆ ನಾವು ಇರಬೇಕು ಅಂತ ಆಸೆ ಪಡ್ತೀವಿ. ಹಾಗಾದರೆ ಆ ಆಸೆ ಪಡೋದು ತಪ್ಪಾ? ಹಾಗಿದ್ದಾಗ ಈ ಸೊಸೈಟಿ ಎಷ್ಟು ಮಟ್ಟಿಗೆ ನಮ್ಮನ್ನ ಇದು ಮಾಡ್ತಾಯಿದೆ, ಕೊಡ್ತಾ ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಅದು ಎಷ್ಟು ಮಟ್ಟಿಗೆ ಸಾಕಾಗ್ತಾ ಇದೆ ಜೀವನ ಮಾಡೋದಕ್ಕೆ? ಈಗಿನ ಬೆಲೆ ನೋಡಿದ್ರೆ ಎಷ್ಟು ಎತ್ ಎತ್ತರ ಆಗ್ತಾಯಿದೆ. ಅರ್ಧ ಲೀಟ್ರ್ ಹಾಲು ಐವತ್ತಾರು ರೂಪಾಯಿ, ಗ್ಯಾಸ್ ಬೆಲೆ, ಪೆಟ್ರೋಲ್ ಬೆಲೆ, ಅಕ್ಕಿ ಬೆಲೆ, ಇದೆಲ್ಲ ಮಾಡೋ ಸರ್ಕಾರ ಸಂಬಳಗಳನ್ನ ಯಾಕೆ ಜಾಸ್ತಿ ಮಾಡಲ್ಲ? ಇದನ್ನೆಲ್ಲ ತಗೊಳಕ್ಕೆ ಮೇನ್ ಅದೇ ತಾನೇ ಬೇಕು ನಮಗೆ. ಅದೇ ಜಾಸ್ತಿ ಮಾಡಲಿಲ್ಲ ಅಂದರೆ ಇದೇನು ಇದನ್ನೆಲ್ಲ ಹೆಂಗೆ ತಗೊಳಕ್ಕಾಗುತ್ತೆ ನಾವು? ಹೋಗ್ಲಿ ನಾವು ಬಿಡ್ರಿ, ಮಿಡ್ಲ್ ಕ್ಲಾಸ್ ಜನ ಏನೋ ಒಂದು ಮಾಡ್ತೀವಿ, ನಮಗಿಂತ ಕೆಳಗಡೆ ಇರೋರು ಯೋಚನೆ ಮಾಡಿದ್ರೆ ಅವ್ರು ಅಲ್ಲಿ ತಂದು ಅಲ್ಲಿ ತಿನ್ನೋವಂಥವ್ರು. ಸೊ ಅವ್ರ ಜೀವನ ಹೇಗೆ? ನಾವೇನೋ ನಮ್ಮವ್ರಂತಾರೆ ನಮಗೆ ಅಷ್ಟು ದುಡ್ಡು ಬರುತ್ತೆ, ಇಷ್ಟು ದುಡ್ಡು ಬರುತ್ತೆ ಅಂತ. ಒಬ್ರ ಹತ್ರ ನಾವು ಹಿಂಗೆ ಕೈ ಹೊಡ್ದು ಹಿಂಗೆ ಕೈ ಹೊಡೆದಾಗ ಆ ಆ ಬೇಡೋದಿದೆಯಲ್ಲ ಅದು ಅದಕ್ಕಿಂತ ನೋವು ಇನ್ಯಾವುದೂ ಇಲ್ಲ. ನಮ್ಗೆ ಈ ಥರ ಬೇಡ, ನಾವು ನಿಮ್ಮ ಹಾಗೆ ಸೊಸೈಟಿಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಲೈಫ್ ಲೀಡ್ ಮಾಡಬೇಕು ಅಂತ ಆಸೆ ಪಡ್ತೀವಿ. ಯಾರು ಕೂಡ ಫ್ಯಾಷನ್ಗೆ ಬಂದು ಈ ಥರ ಕೈ ಒಡ್ಡಲ್ಲ, ಫ್ಯಾಷನ್ಗೆ ಬಂದು ಇನ್ನೊಬ್ಬರ ಹತ್ರ ಮಲಗಿ ಸಂಪಾದನೆ ಮಾಡಲ್ಲ. ಅವ್ರ ಜೀವನ ಹೊಟ್ಟೆ ಅನ್ನೋದನ್ನು ಕೊಟ್ಟಿರ್ಬೇಕಾದ್ರೆ ಊಟಕ್ಕೋಸ್ಕರ ಕಷ್ಟಪಡ್ತಾರೆ ಹೊರ್ತು ಇನ್ಯಾವುದಕ್ಕೂ ಅಲ್ಲ. ಇನ್ನೇಂತಕ್ಕೆ ನಾವು ಇದು ಮಾಡ್ತೀವಿ ಹೇಳಿ? ಇವತ್ತಿನ ಸೊಸೈಟಿಲಿ ನಾವು ಇಷ್ಟೆಲ್ಲ ಮಾತಾಡ್ತೀವಿ, ಇಷ್ಟೆಲ್ಲ ಹೇಳ್ತೀವಿ, ಎಲ್ಲಿದೆ ನಮ್ಮ ಸೊಸೈಟಿ ಇನ್ನೂ ಕೂಡ? ಎಲ್ಲಿ ಹೆಂಗೆ ನೋಡ್ತಾ ಇದ್ದಾರೆ ನಮ್ಮ ಜನ ಈಗಲೂ ಕೂಡ? ಎಲ್ಲ ಮೀಡಿಯಾ ಮುಂದೆ, ಮೈಕ್ ಮುಂದೆ ಹೇಳ್ಬೋದು ಸಾವಿರ, ಬಟ್ ಅದರಿಂದ ಈಚೆಗೆ ಬಂದಮೇಲೆ.